ಕುರಿತು ನಿಮ್ಮ ಮಾತು ನಾರ್ತಿನಲ್ಲಿ ಶ್ರೀರಂಗಪಟ್ಟಣ ಸೌತಿನಲ್ಲಿ ನಂಜನ್ಗೂಡು ಪೂಜೆಗೆ ಲವ್ ಪೂಜೆಗೆ ಈ ಭಯ ಬಿಟ್ಟಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಎಲ್ರಿಗೂ ನಮಸ್ಕಾರ ನನ್ನ ಪ್ರೀತಿಯ ಬಾಯ್ಜನ್ಗೆ ಇಪ್ಪತ್ತೈದನೇ ವರ್ಷದ ಅಭಿನಂದನೆಗಳು ಹಾಗೆಯೇ ಇಪ್ಪತ್ತೈದನೇ ವರ್ಷದ ಹುಟ್ಟಹಬ್ಬದ ಶುಭಾಶಯಗಳು ಬಜಾನ್ ಎಲ್ಲರೂ ಹೇಳ್ತಾರೆ ನೀವು ಕನ್ನಡ ಚಿತ್ರರಂಗವನ್ನು ಇಪ್ಪತ್ತೈದು ವರ್ಷ ಆಳಿದಿರ ಅಂತ ಆಳಿದ್ರ ಜೊತೆಯಲ್ಲಿ ಬಾಳಿದೀರ ನಿಮ್ಮ ಜೊತೆಯಲ್ಲಿರೋರ್ನ ಬದುಕಿದೀರ ಸೊ ಅದು ಹೆಮ್ಮೆ ನಿಮ್ಮ ಸಿನಿಮಾ ಲಾಂಚ್ ಆದರೆ ಒಂದಷ್ಟು ಕುಟುಂಬಗಳು ತಿಂಗಳ್ಗಟ್ಲೆ ಹೊಟ್ಟೆ ತುಂಬುತ್ತೆ ಸಿನಿಮಾ ರಿಲೀಸ್ ಆದರೆ ಸಿನಿಮಾ ಥಿಯೇಟರ್ಗಳು ತುಂಬುತ್ತೆ ಸಿನಿಮಾ ಥಿಯೇಟ್ರ್ಗಳು ತುಂಬಿದ್ರೆ ನೋಡಿದಂಥ ಕೋಟ್ಯಾಂತರ ಕಣ್ಣುಗಳಲ್ಲಿ ಆನಂದದ ಕಣ್ಣೀರು ತುಂಬುತ್ತೆ ಈ ಜರ್ನಿ ಸದಾಕಾಲ ಹೀಗೆ ಸಾಕ್ತಾ ಇರಲಿ ಅಂತ ಹಾರೈಸ್ತೀನಿ ಯಾಕೆ ಇಷ್ಟೊಂದು ಅಭಿಮಾನಿಗಳು ದರ್ಶನ್ ಅವ್ರಿಗೆ ಮಾತ್ರ ಅಂತ ಒಂದು ಕ್ವೆಶನ್ ಬಂದಾಗ ಇವತ್ತು ಬೆಳಿಗ್ಗೆ ಎಫ್ ಎಮ್ ರೇಡಿಯೋನಲ್ಲಿ ಒಂದು ಫ್ಲ್ಯಾಶ್ ಬ್ಯಾಕ್ ಕತೆ ಇದ್ದೆ ಅವರಾಗ ಬಿ ಟಿ ಎಮ್ ಲೇಔಟಲ್ಲಿದ್ದರು ಒಂದು ಹದಿನೆಂಟು ವರ್ಷದ ಹಿಂದೆ ಅವ್ರ ಸ್ನೇಹಿತರೊಬ್ಬರ ಜೊತೆಯಲ್ಲಿ ಕಾರಲ್ಲಿ ಜೆ ಸಿ ರೋಡಿಗೆ ಇರಬೇಕಾದ್ರೆ ಮುಂದೆ ಆಟೋನಲ್ಲಿ ಆಟೋ ಹಿಂದೆ ಬೈಜಾನ್ ಒಂದು ಫೋಟೋ ಹಾಕ್ಕೊಂಡು ಒಂದು ನಾಲ್ಕು ಸಾಲನ್ನು ಬರೆದಿರೋ ಅಂಥದ್ದನ್ನು ಅವ್ರ ಫ್ರೆಂಡ್ ಹೇಳ್ತಾರೆ ನೋಡಿ ಅಂತ ಅದನ್ನು ನೋಡಿದ ಕೂಡಲೇ ಇವರು ಇವರೇ ಡ್ರೈವ್ ಮಾಡ್ತಾಯಿದ್ರು ಆಟೋನ ಮಾಡ್ಕೊಂಡು ಹೋಗಿ ಮುಂದೆ ನಿಲ್ಲಿಸಿ ಇಳಿದು ಆಟೋ ಡ್ರೈವರನ್ನ ತಬ್ಕೊಂಡು ಥ್ಯಾಂಕ್ಸ್ ಹೇಳಿ ನನ್ನ ಫೋಟೋ ಹಾಕಿದ್ದೀರಾ ನನ್ನ ಹೆಸರು ಬರೆದಿದ್ದೀರಾ ನನ್ನ ಬಗ್ಗೆ ಎರಡು ಸಾಲು ಬರೆದಿದ್ದೀರಾ ಅಂತ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿದ್ರು ಇವರು ಟ್ರಾಫಿಕ್ ಜೆ ಸಿ ರೋಡಲ್ಲಿ ಇಳಿದ್ರೆ ಏನಾಗಿರ್ಬೇಕತ್ತೆ ನಿಮಗೆ ಗೊತ್ತಲ್ಲ ಅಲ್ಲಿ ಒಬ್ಬರು ಟ್ರಾಫಿಕ್ ಇನ್ಸ್ಪೆಕ್ಟರ್ ಬರ್ತಾರೆ ಇವರು ಟ್ರಾಫಿಕ್ ಇನ್ಸ್ಪೆಕ್ಟ್ರಿಗೆ ಸಾರಿ ಕೇಳ್ತಾರೆ ಸರ್ ಸಾರಿ ಸರ್ ನನ್ನ ಅಭಿಮಾನಿ ಒಬ್ಬರು ನನ್ನ ಫೋಟೋ ಹಾಕ್ಕೊಂಡಿದ್ರು ಥ್ಯಾಂಕ್ಸ್ ಹೇಳೋದಕ್ಕೆ ನಿಲ್ಲಿಸಿದೆ ಕ್ಷಮೆ ಇರಲಿ ಅಂತ ಅದಕ್ಕೆ ಆ ಇನ್ಸ್ಪೆಕ್ಟರ್ ಹೇಳ್ತಾರೆ ಸರ್ ಯಾವ್ಯಾವುದೋ ಕಾರಣಕ್ಕೆ ಟ್ರಾಫಿಕ್ ಜಾಮ್ ಆಗುತ್ತೆ ನಿಮ್ಮ ಮಾಡಿರೋ ಟ್ರಾಫಿಕ್ ಜಾಮ್ ಅರ್ಥಪೂರ್ಣ ಸರ್ ಒಂದು ಅಭಿಮಾನಿಗೋಸ್ಕರ ಇಳಿದು ಬಂದು ರೋಡಲ್ಲಿ ತಪ್ಕೊಂಡು ಪ್ರೀತಿಸ್ತಿರಲ್ಲ ಸರ್ ಅಂತ ಆ ಒಂದು ಪ್ರೀತಿ ನಿಷ್ಕಲ್ಮಶವಾದಂಥ ಪ್ರೀತಿ ಇವತ್ತು ನಿಮ್ಮನ್ನು ವಿರಾಟ್ ರೂಪದಲ್ಲಿ ನಿಲ್ಲಿಸಿದೆ ಬೈಜಾನ್ ಭಗವಂತ ನಿಮಗೆ ಸುಖ ಶಾಂತಿ ನೆಮ್ಮದಿ ಆಯಸ್ಸು ಆರೋಗ್ಯ ಸಕ್ಸಸ್ಸು ಎಲ್ಲ ಇಲ್ಲಿಂದ ಇನ್ನೂ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ